ಗಿಡದಿ ನಗುತಿರುವ ಹೂ ಪ್ರಕೃತಿ ಸಖನಿಗೆ ಚಂದ, ಮಡದಿ ಮುಡಿದಿರುವ ಹೂ ಯುವಕಂಗೆ ಚಂದ, ಗುಡಿಯೊಳಗೆ ಕೊಡುವ ಹೂ ದೈವ ಭಕ್ತಗೆ ಚಂದ, ಬಿಡಿಗಾಸು ಹೂವೊಳಗೆ ಮಂಕುತಿಮ್ಮ, ಬಿಡಿಗಾಸು ಹೂವೊಳಗೆ ಮಂಕುತಿಮ್ಮ. ಪ್ರಕೃತಿಯ ಸೊಬಗನ್ನು ನೋಡಿ ಸವಿದು ಆನಂದ ಪಡುವವನಿಗೆ ಗಿಡದಲ್ಲಿ ಬೆಳೆದು ಆಗ ತಾನೇ ಅರಳಿರುವ ಹೂವು ಅಂದವಾಗಿ ಮನಸ್ಸಿಗೆ ತಣಿಯುವಂತೆ ಕಾಣುತ್ತದೆ. ಹೊಸದಾಗಿ ಮದುವೆ ಮಾಡಿಕೊಂಡಿರುವ ಯುವಕನಿಗೆ ಅದೇ ಹೂವು ಅವನ ಪತ್ನಿಯ ತಲೆಯಲ್ಲಿ ಮುಡಿದುಕೊಂಡಿದ್ದರೆ ಆನಂದಕರವಾಗಿ ತೋರುತ್ತದೆ. ದೇವಸ್ಥಾನಕ್ಕೆ ಹೋಗಿರುವ ದೈವ ಭಕ್ತನಿಗೆ ಆ ಹೂವು ದೇವರಿಗೆ ಅರ್ಪಿಸಿ ನಂತರ ಸ್ವೀಕರಿಸಿದಾಗ ಪುಳಕ ಉಂಟಾಗುತ್ತದೆ. ಇವೆಲ್ಲರಿಗೂ ಬೇರೆ ಬೇರೆ ರೀತಿಯಲ್ಲಿ ಆನಂದವನ್ನುಂಟು ಮಾಡಿ ಅಂದವಾಗಿ ಕಾಣುವ ಹೂವನ್ನು ಕೊಡುವ ಹೂವಾಡಗಿತ್ತಿಗೆ ಮಾತ್ರ ಒಂದು ಗಿ ಬಿಡಿಗಾಸು. ಆ ಹೂವಿನ ಬೆಲೆ ಅವಳ ಜೀವನೋಪಾಯಕ್ಕೆ ಅದೇ ಆಧಾರ.
ಹೀಗೆ ಹೂವನ್ನು ಬಗೆ ಬಗೆಯ ಭಾವಗಳಿಂದ ನೋಡುವ ಮನುಜ. ಆದರೆ ಹೂವಾಡಗಿತ್ತಿಗೆ ಹೂವಿನ ಬಿಡಿಗಾಸೇ ಆಧಾರ ಜೀವನ ನಿರ್ವಹಣೆ ಅಲ್ವಾ?
ಇಲ್ಲಿ ಚೆನ್ನಲ್ಲಿ ಚೆನ್ನಲೊ ಚೆನ್ನು ಎನುತ ಎಣಿಸಿ ಹುಲ್ಲು ಬಯಲ ಒಂದೆಡೆಯಿಂ ಇನು ಒಂದಕ್ಕೆ ನೆಗೆದು ಮೆಲ್ಲದೆಯ ಧಾವಿಸುತ ದಣಿವ ಕರುವನು ಪೋಲ್ತಡೆ ಎಲ್ಲಿಯೋ ಸುಖ ನಿನಗೆ ಮಂಕುತಿಮ್ಮ, ಎಲ್ಲಿಯೋ ಸುಖ ನಿನಗೆ ಮಂಕುತಿಮ್ಮ. ಒಂದು ಹಸುವಿನ ಕರು ಬಯಲಿನಲ್ಲಿ ಹುಲ್ಲನ್ನು ಮೇಯುತ್ತಿರುವಾಗ ಅದಕ್ಕೆ ಬೇರೆ ಬಯಲುಗಳಲ್ಲಿರುವ ಹುಲ್ಲು ತಾನು ಮೇಯುತ್ತಿರುವ ಸ್ಥಳದಲ್ಲಿರುವ ಹುಲ್ಲಿಗಿಂತ ಚೆನ್ನಾಗಿದೆ ಎಂದು ಒಂದು ಬಯಲಿನಿಂದ ಇನ್ನೊಂದಕ್ಕೆ ನೆಗೆಯುತ್ತಾ ಎಲ್ಲಿಯೂ ಪೂರ್ತಿಯಾಗಿ ಹುಲ್ಲನ್ನು ಮೇಯದೆಯೇ ನಿಧಾನವಾಗಿ ಆಯಾಸಗೊಂಡು ಬರುತ್ತದೆ. ಆ ಹಸುವಿನ ಕರುವಿನಂತೆಯೇ ನೀನು ಮಾಡಿದರೆ ನಿನಗೆ ಸುಖವೆಲ್ಲಿ ದೊರಕುತ್ತದೆ, ನಿನಗೆ ಸುಖವೆಲ್ಲಿ ದೊರಕುತ್ತದೆ.
ಇಲ್ಲಿ ಇದ್ದುದರಲ್ಲಿಯೇ ಸಂತೃಪ್ತಿಯನ್ನು ಹೊಂದಬೇಕು, ಇಲ್ಲದಿದ್ದರೆ ಮನುಷ್ಯ ನೆಮ್ಮದಿಯನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂಬುದನ್ನು ತುಂಬ ಸುಂದರವಾಗಿ ಡಿ ವಿ ಜಿಯವರು ಹೇಳಿದ್ದಾರೆ.